ಒಂದು ದಿನ ಹಲುವಾಗಲು ಗ್ರಾಮಲೆಕ್ಕಾಧಿಕಾರಿ ನಾಗರಾಜ್ ರವರಿಂದ ನನಗೆ ಕರೆ ಬರುತ್ತದೆ. ಈತನು ನನ್ನ ಡಿಡಿ ಸೀನಿಯರ್ ಹಾಗೂ ಒಂದೇ ಊರಿನವ, ನಿಮ್ಮ ಹೆಸರಿಗೆ ಮತಗಟ್ಟೆ ಅಧಿಕಾರಿ ಆರ್ಡರ್ ಬಂದಿದೆ ಅಂತಾನೆ. ಸರಿಯಣ್ಣ, ಆದರೆ ಆಯ್ಕೆಗೂ ಮುನ್ನ ನನ್ನನ್ನೊಂದು ಬಾರಿ ಕೇಳಬೇಕಲ್ಲವೇ ಎಂದಾಗ, ಬಂದಿದೆ ಅದೇನು ಮಾಡ್ತೀಯಾ ನೋಡು, ಬಂದು ತಗೊಂಡು ಹೋಗು ಅಂತಾನೆ. ನಾನೂ ಕೂಡ ಒಬ್ಬ ಸರ್ಕಾರಿ ನೌಕರನೇ, ನನಗೆ ಕಾನೂನು ತಿಳಿದಿದೆ. ಇದು ಪ್ರಜಾಪ್ರಭುತ್ವ, ಹಿಟ್ಲರ್ ಆಳ್ವಿಕೆಯಲ್ಲ. ನೀವು ಹಲವಾಗಲು ಪಂಚಾಯ್ತಿ ವ್ಯಾಪ್ತಿಗೆ ಬರುವ ಶಿಕ್ಷಕರ ಬದಲಾಗಿ ನಿಟ್ಟೂರು ಪಂಚಾಯ್ತಿ ವ್ಯಾಪ್ತಿಗೆ ಬರುವ ಶಿಕ್ಷಕರನ್ನು ಹೇಗೆ ನೇಮಿಸುತ್ತೀರಿ? ಇಲ್ಲ, ಸುಮಂಗಲಾ ಟೀಚರ್ಗೆ ಅನಾರೋಗ್ಯ, ನಿಮ್ಮ ಮೋಹನ್ ಸರ್ಗೆ ಎರಡು ತಿಂಗಳ ಹಿಂದೆ ಹೇಳಿದರೆ ಅವರು ನಿಮ್ಮ ಹೆಸರು ಹೇಳಿದರು ಅಂತಾರೆ. ಮೋಹನ್ ಸರ್ ಅವರನ್ನು ಕೇಳಿದಾಗ ಅದು ಇಲಾಖೆ ಆದೇಶ, ನಿನಗೆ ಯಾಕೆ ಹೇಳಬೇಕು ಅಂತಾರೆ. ತದನಂತರ ಅನ್ನೋನ್ ನಂಬರ್ನಿಂದ ಕಾಲ್ ಬರುತ್ತದೆ. ನಾನು ಸುಮಂಗಲಾ ಟೀಚರ್, ನನಗೆ ಅನಾರೋಗ್ಯ, ಅದಕ್ಕೆ ಬಿಎಲ್ಒ ಕೆಲಸ ನೀ ಮಾಡು ಅಂತಾರೆ. ಆಂಟಿ, ನಾನು ತರಬೇತಿ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯ ಮಾಡ್ತಾ ಇದ್ದೀನಿ, ಇದರ ಮಧ್ಯೆ ತರಬೇತಿಗಳು, ಶಾಲೆಯಲ್ಲಿ ಮೂರೇ ಜನ, ಹಾಗಾಗಿ ನಿಮ್ಮ ಹೆಸರಲ್ಲಿ ಆರ್ಡರ್ ಮುಂದುವರೆಸಿ ನಿಮ್ಮ ಕೆಲಸಗಳನ್ನು ಮಾಡಿಕೊಡ್ತೀನಿ ಅಂತಾರೆ. ಇಷ್ಟಾದ ಮೇಲೆ ಅನ್ನೋನ್ ನಂಬರ್ನಿಂದ ಕಾಲ್ ಮಾಡಿ ವೋಟರ್ ಐಡಿ ಮಾಡಿಸಬೇಕಿತ್ತು, ವೋಟರ್ ಐಡಿ ತಿದ್ದುಪಡಿ ಮಾಡಿಸಬೇಕಾಗಿತ್ತು. ನಾನು ಬಿಎಲ್ಒ ಅಲ್ಲ ಅಂದರೆ ನಿಮ್ಮ ಹೆಸರು ವೆಬ್ಸೈಟ್ನಲ್ಲಿ ತೋರಿಸ್ತಿದೆ, ಏನು ಹೆಸರಿದೆ ಅಂದ್ರೆ ನಿಮ್ದೇ ಹೆಸರು, ಇದೇ ತರ ಟಾರ್ಚರ್ ಮಾಡ್ತಿದ್ರು. ಇವರಿಗೆಲ್ಲ ಬೆಂಬಲವಾಗಿದ್ದವರು ಹಲವಾಗಲಿನ ಪ್ರತಿಷ್ಠಿತ ವ್ಯಕ್ತಿ ಮರೇಗೌಡರ ಮಾಲತೇಶ್, ಅಂಗನವಾಡಿ ಟೀಚರ್ ಸುಮಂಗಲಮ್ಮ, ವಾ ನಾಗರಾಜ್ ಹಾಗೂ ಮೋಹನ್ ಸರ್. ಮುಂದುವರೆದು ತಾವರಗುಂದಿ ಅಂಗನವಾಡಿಯ ಶಿಕ್ಷಕಿಯಾದ ಲಕ್ಷ್ಮೀದೇವಿ ನಮ್ಮ ಚಿಕ್ಕಮ್ಮ ಸುಮಂಗಲಾ ಟೀಚರ್ ಇಲ್ಲ ನನ್ನದಾದರೂ ಬಿಎಲ್ಒ ಕೆಲಸವನ್ನು ನೀನು ತಗೋ ಅಂತಾರೆ. ವಾಸ್ತವ ನಿಮಗೆ ತಿಳಿದೇ ಇದೇ. ಈ ವರ್ಷ ಕ್ಸೆವ್ನಲ್ಲಿ ಬಿಡಿ ಎಂಟ್ರೆನ್ಸ್ ಬರೆದು ಸೆಲೆಕ್ಟ್ ಆಗಿದ್ದೇನೆ. ಈ ಮಧ್ಯೆ ತರಬೇತಿಗಳು, ಸಂಪನ್ಮೂಲ ವ್ಯಕ್ತಿ ನಿಮ್ಮ ಕೆಲಸನಾನೇ ಮಾಡ್ತಿದ್ದೀನಲ್ಲ, ಹೆಸರು ನಿಮ್ಮದಿರಲಿ. ಆಗಾಗ ಹಲವಾಗಲು ಅಂಗನವಾಡಿಯ ಗೀತಕ್ಕ ಲಕ್ಷ್ಮೀ ಟೀಚರ್ಗೆ ಬರವಣಿಗೆಯಲ್ಲಿ ಸಹಾಯ ಮಾಡ್ತಿದ್ದೀನಿ ಅಂದಾಗ ಇಲ್ಲ ವಾ ನಂಬರ್ಗೆ ಆಧಾರ ಕಾರ್ಡ್ ರೆಕಾರ್ಡ್ಸ್ ವಾಟ್ಸಾಪ್ ಮಾಡು ಅಂತಾರೆ. ನಮ್ಮ ಚಿಕ್ಕಪ್ಪ ಮೆಕ್ಯಾನಿಕ್, ನಿಮ್ಮ ಅವ್ವನ ಬದಲಿ ಮಾಡ್ತೀಯಾ ಇಲ್ವಾ ಅಷ್ಟ್ ತೇ ಹೇಳು ಅಂತಾನೆ. ಇದಾದ ಸ್ವಲ್ಪದರಲ್ಲೇ ಶಾಲೆಯ ಗ್ಯಾಂಗ್ ಬಾಕ್ಸ್ ರಿಪೇರಿಗಾಗಿ ಅಶೋಕಪ್ಪ ಹೆಗ್ಗೋಳ್ ನಮ್ಮ ಚಿಕ್ಕಪ್ಪನ ಬಳಿ ಹೋಗಿದ್ದೆ ಎಂದು ಹೇಳುತ್ತಾನೆ. ರಿಪೇರಿ ಮಾಡಿರಲಿಲ್ಲ, ಪುನಃ ಮತ್ಮತ್ತೊಂದು ದಿನ ಕಳುಹಿಸಿದೆ. ತಮ್ಮ ಮೂರನೇ ಚಿಕ್ಕಪ್ಪನ ಹೆಂಡತಿ ಹಾಗೂ ಅಶೋಕಪ್ಪ ಹೆಗ್ಗೋಳ್ ಗ್ರಾಮ ಪಂಚಾಯತಿ ಎಲೆಕ್ಷನ್ನ ಒಂದೇ ಪಕ್ಷದ ಅಭ್ಯರ್ಥಿಗಳು. ಮೋಹನ್ ಸರ್ ತಪಾಸಣೆ ರಹಿತ ರಿಲೀವ್ ಮಾಡುವ ಸಮಯದಲ್ಲಿ ಸಂಜೆ ಐದರ ವೇಳೆಗೆ ಆಕಸ್ಮಿಕವಾಗಿ ಬಂದ ನಮ್ಮ ಇನ್ನೊಬ್ಬ ಚಿಕ್ಕಪ್ಪ ಚನ್ನಬಸಪ್ಪ ಹರಿಹರದಲ್ಲಿ ಕೆಲಸ ಮಾಡುತ್ತಿದ್ದ. ಹರಿಹರ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿದ್ದವರು ಹಾಗೂ ಬಿಒ ಬಸವರಾಜಪ್ಪ ಸರ್ ಅವರ ಆಪ್ತರು. ಈ ಹಿಂದೆ ಬಸವರಾಜಪ್ಪ ಸರ್ ಹರಿಹರದಲ್ಲಿ ಬಿಒ ಆಗಿ ಕೆಲಸ ಮಾಡಿ ಹರಪನಹಳ್ಳಿಗೆ ವರ್ಗಾವಣೆಯಾಗಿ ಬಂದಿದ್ದರು. ನನಗೂ ಚಿರಪರಿಚಿತರು. ಈ ಹಿಂದೆ ಮೂರ್ತಿ ನಾಯ್ಕ್ ಸರ್ ನಿವೃತ್ತಿ ನಂತರ ಅವರ ಕಾರ್ಯದ ನಿಮಿತ್ತ ಭೇಟಿಯಾಗಿ ಚಿಕ್ಕಪ್ಪನ ಪರಿಚಯ ಹೇಳಿಕೊಂಡಿದ್ದೆ. ಅಲ್ಲದೆ ಹರಪನಹಳ್ಳಿ ತಾಲ್ಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳಾದ ರಾಜಶೇಖರ್ ಕೂಡ ನಮ್ಮ ಚಿಕ್ಕಪ್ಪ.
ಮೋಹನ್ ಸರ್ ರಿಲೀವ್ ಮಾಡುವ ವಿಚಾರದಲ್ಲಿ ಶಾಲಾ ತಪಾಸಣೆ ಮಾಡಿಸಲು ಅವಕಾಶ ನೀಡಲು ಬಿಒ ಅವರಿಗೆ ಹೇಳುವಂತೆ ಹೇಳಿದೆ. ಆದರೆ ಈ ಚಿಕ್ಕಪ್ಪನ ತಕ್ಷಣ ಭೇಟಿ ಬನ್ನಿ ಮಾವ ಎನ್ನುವ ಅಶೋಕಪ್ಪ ಹೆಗ್ಗೋಳ್ರವರ ಶನಿವಾರದ ಸಂಜೆಗೆ ನಿಗದಿಯಾದ ರಿಲೀವ್ ಮಾಡುವ ಕಾರ್ಯ ಡೌಟೇ ಇಲ್ಲ, ಎಂತಹ ಮೂಡನಿಗೂ ತಿಳಿಯುತ್ತೆ ಇದು ಪೂರ್ವ ನಿರ್ಧಾರಿತವೆಂದು. ತನ್ನ ಶಾಲೆ ಮುಗಿಸಿ ಹರಿಹರದಿಂದ ತಾವರಗೊಂದಿಗೆ ಬರಲು ಸಾಯಂಕಾಲ ಆಗುವುದಿಲ್ಲವೇ? ಶಾಲೆಯಲ್ಲಿ ಕುಳಿತು ಬಸವರಾಜಪ್ಪ ಸರ್ಗೆ ಕರೆ ಮಾಡಿ ತಾವರಗೊಂದಿ ಶಾಲೆಗೆ ಒಂದು ಬಾರಿ ಬಂದು ಹೋಗಿ ಎಂದು ಹೇಳುವ ಚಿಕ್ಕಪ್ಪನಿಗೆ ತಪಾಸಣೆ ಮಾಡಿಸಿ ಕಳುಹಿಸಲಿ ಎಂದು ಹೇಳಲಾಗುತ್ತಿರಲಿಲ್ಲವೇ? ರಿಲೀವ್ ಮಾಡಿಸಿ ನನ್ನೊಂದಿಗೆ ಹಲವಾಗಲು ಕಡೆ ಹೊರಟ ಚಿಕ್ಕಪ್ಪ ವರ್ಗಾವಣೆಯಲ್ಲಿ ಕುಂಚೂರು ಕೆರೆ ತಾಂಡಕ್ಕೆ ಬರುವವನಿರುವ ತಮ್ಮ ಅಳಿಯನಿಗಾಗಿ ಬಾಡಿಗೆ ಮನೆಯೊಂದನ್ನು ನನ್ನೊಟ್ಟಿಗೆ ನೋಡಿ ಒಪ್ಪಿ ಅಳಿಯನಿಗೆ ವಿಡಿಯೋ ವಾಟ್ಸಾಪ್ ಮಾಡಿ ಬಾಡಿಗೆ ಖಚಿತಪಡಿಸಿ ಅಡ್ವಾನ್ಸ್ ಕೊಡಲು ಹೋದಾಗ ಮಾಲೀಕ ನನ್ನ ಪರಿಚಯದವರೇ ಆಗಿದ್ದು ನಂಬಿಕೆಯಿಂದ ನಂತರವೇ ಕೊಡುವಂತೆ ಹೇಳುತ್ತಾರೆ. ಹರಿಹರಕ್ಕೆ ತೆರಳಿದ ನಂತರ ಚಿಕ್ಕಪ್ಪ ಚನ್ನಬಸಪ್ಪ ಬಳಿಗಾರ್ ಅಶೋಕಪ್ಪ ಮಾಲೀಕರಿಗೆ ಮನೆ ಬೇಡವೆಂದು ಹೇಳುವಂತೆ ಹೇಳುತ್ತಾನೆ. ಆ ಮೂಲಕ ಬಾಂಧವ್ಯವನ್ನು ಹಾಳು ಮಾಡುತ್ತಾನೆ. ಅರ್ಧ ಗಂಟೆಯ ನಂತರ ನನ್ನ ಸ್ನೇಹಿತ ವಿಜಯ್ ಕುಮಾರ್ ಖಾಲಿ ಮಾಡಲಿರುವ ಅದೇ ಬಿಲ್ ಡಿಂಗ್ನಲ್ಲಿರುವ ಮನೆಯನ್ನು ಕೇಳುವಂತೆ ಹೇಳುತ್ತಾನೆ. ಈ ವಿಷಯದಲ್ಲಿ ನಾನು ಬರುವುದಿಲ್ಲವೆಂದರೂ ನಿಮ್ಮ ಚಿಕ್ಕಪ್ಪನ್ನಾದರೂ ಕರೆದುಕೊಂಡು ಹೋಗುವಂತಾರೆ. ಎಲ್ಲರೂ ಅನ್ಯಾಯವನ್ನೇ ಮಾಡಿದರೆ ಯಾರಲ್ಲಿ ನ್ಯಾಯ ಕೇಳುವುದು? ಮುಗ್ಧತೆ, ಸಹನೆಯನ್ನು ಅಸಹಾಯಕತೆ ಅಂದುಕೊಳ್ಳಬಾರದು.